ವೀಕ್ಷಕರಿಗೆಲ್ಲ ನಮಸ್ಕಾರ. ನಾನು ಆಗುಂಬೆ ನಟರಾಜ್ ಅಂತ. ಕಳೆದ ಸಂಚಿಕೆಯಲ್ಲಿ ಕಾಶಿಯ ಬಗ್ಗೆ ನಾನು ಮಾತಾಡಿದ್ದೆ. ಈ ಸಂಚಿಕೆಯಲ್ಲಿ ಕಾಶಿಯ ಪ್ರಾಚೀನತೆ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಅದ್ರ ಬಗ್ಗೆ ಸ್ವಲ್ಪ ವಿವರಣೆ ಕೊಡ್ತಾ ಇದ್ದೀನಿ. ವೀಕ್ಷಿಸಿ, ನೋಡ್ರಿ, ಕೇಳ್ರಿ. ಕಾಶಿ ಎಷ್ಟು ಅತ್ಯಂತ ಪ್ರಾಚೀನ ಕ್ಷೇತ್ರವನ್ನು ನಾನು ಈಗಾಗಲೇ ಹೇಳಿದ್ದೆ. ಪ್ರಾಚೀನ ವೇದ ಪುರಾಣಗಳು ಕಾಶಿಯನ್ನು ವರ್ಣಿಸಿದೆ. ಆದರೆ ಪುರಾಣಗಳಲ್ಲಿ ಕಾಶಿಯನ್ನು ಹೇಗೆ ವರ್ಣಿಸಿದ್ದಾರೆ ಎಂದು ಅರಿಯುವ ಮೊದಲು ಪುರಾಣ ಅಂದರೆ ಏನು ಅಂತ ತಿಳ್ಕೊಳ್ಬೇಕು ನಾವು.
क्षरं प्रधानममृताक्षरं हरः क्षरात्मानावीशते देव एकः तस्याभिद्यानाद्योजनात् तत्त्व भावाद्भूयाश्चन्ते विश्वमायानिवत्तिः विश्वमाया।
ಸೊ ಪುರಾಣ ಅಂದರೆ ಯಾವುದು ಪ್ರಾಚೀನದಿಂದ ಜೀವಿಸಿದೆಯೋ ಅದೇ ಪುರಾಣ ಎಂದು ವಾಯು ಪುರಾಣ ಸಾರಿದೆ. ಮತ್ಸ್ಯ ಪುರಾಣದ ಪ್ರಕಾರ ಪುರಾಣಗಳು ಭೂತಕಾಲದ ಘಟನೆಗಳನ್ನು, ವೃತ್ತಾಂತವನ್ನು ದಾಖಲು ಮಾಡುವ ಹೊತ್ತಿಗೆ ಎಂದು ವರ್ಣಿಸಿದೆ. ಪುರಾಣ ಮತ್ತು ಇತಿಹಾಸ ಎರಡೂ ವೇದಗಳಲ್ಲಿ ಬಂದಿವೆ ಎಂದು ಅವುಗಳನ್ನು ಗಾಥೆ, ನರಶಂಸಿಗಳು, ವಾಕೋ ವಾಕ್ಯಗಳು ಎಂದು ವರ್ಣಿಸಿ ಅವನ್ನು ಅಭ್ಯಾಸ ಮಾಡುತ್ತಿದ್ದರು ಪ್ರಾಚೀನರು. ಪುರಾಣದ ಬಗ್ಗೆ ಹೇಳಿದೆ. ಪುರಾಣದಲ್ಲಿ ಕಾಶಿ ಬಗ್ಗೆ ಸ್ಕಂದ ಪುರಾಣ ಅಂತಿದೆ. ಅದು ಬಹಳ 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 ಪ್ರಸಿದ್ಧಿ ಪಡೆದಿದೆ. ಆ ಸ್ಕಂದ ಪುರಾಣದಲ್ಲಿ ಬರೀ ಕಾಶಿ ಬಗ್ಗೆನೇ ಹೇಳಿದ್ದಾರೆ. ಅದರಲ್ಲಿ ಒಂದು ಶ್ಲೋಕ ಇದೆ. ಆ ಶ್ಲೋಕ ಏನಂತ ಹೇಳ್ತದೆ ಅಂದರೆ, ವಾರಣಾಸಿ ವಾರಣಾಸೀತಿ ಕಾಶೀತಿ ರುದ್ರಾವಾಸ ಇತಿ ಸ್ಫುಟಂ ಮುಖಾದ್ವಿ ನಿರ್ಗತಂ ಯೋಷಾಂ ತೇಷಾಂ ನಾ ಪ್ರಭವೇದ್ಯಮ. ವಾರಣಾಸಿ ಎಂದು, ಕಾಶಿ ಎಂದು, ರುದ್ರಾವಾಸವೆಂದು ನಿರಂತರವೂ ಈ ಕ್ಷಾ ಈ ಕ್ಷೇತ್ರದ ನಾಮಗಳನ್ನು ಯಾರು ಉಚ್ಚರಿಸುತ್ತಿರುವರೋ ಅವರಿಗೆ ಯಮಧರ್ಮರಾಯನ ದರ್ಶನವಾಗುವುದಿಲ್ಲವೆಂಬುದು ದಿಟವು ಅಂತ ಈ ಸ್ಕಂದ ಪುರಾಣದಲ್ಲಿ ಹೇಳಿಬಿಟ್ಟಿದೆ. ಪುರಾಣಗಳ ಬಗ್ಗೆ, ಸ್ಕಂದ ಪುರಾಣದ ಬಗ್ಗೆ ಈಗ ಮಾತಾಡಿದೆ. ಆದರೆ ಎಷ್ಟು ಪುರಾಣಗಳಿದೆ? ಒಟ್ಟು ಪುರಾಣಗಳ ಶ್ಲೋಕಗಳ ಸಂಖ್ಯೆ ಸುಮಾರು ಆರು ಕಾಲು ಲಕ್ಷದಷ್ಟಾಗುತ್ತದೆ ಎಂದಿದ್ದಾರೆ ವಿದ್ವಾಂಸರು. ಈಗ ಹಿಂದೂ ಧರ್ಮದಲ್ಲಿ ಈ ಪುರಾಣಗಳು ಬಹಳ ಪ್ರಸಿದ್ಧಿ ಅಂತ ಹೇಳಿದ್ನಲ್ಲ, ಹಿಂದೂ ಧರ್ಮದ ಬೆಳವಣಿಗೆಗೆ ಅಪಾರ ಸಹಾಯ ಮಾಡಿವೆ ಈ ಪುರಾಣಗಳಂತೆ. ಅದಕ್ಕೆ ಸಂಬಂಧಪಟ್ಟ ಪುರಾಣ, ವಿಗ್ರಹಾರಾಧನೆ, ಈಶ್ವರವಾದ, ವಿಶ್ವದೇ ವೈಕ್ಯವಾದ, ದೈವಭಕ್ತಿ ದರ್ಶನ, ನಂಬಿಕೆ, ಹಬ್ಬ ಹರಿದಿನ, ವ್ರತೋತ್ಸವಗಳು, ನೀತಿ ನಿಯಮಗಳು, ಕೃತ ಪ್ರಕೃತ ಕರ್ಮಗಳು ಇಲ್ಲಿ ಸೃಷ್ಟಿಕೃತವಾಗಿದೆ. ಚಾರಿತ್ರಿಕವಾಗಿ ಅನೇಕ ರಾಜವಂಶ ಚರಿತ್ರೆಗಳು ಕೂಡ ಬ್ರಹ್ಮಕುಲದ ಪರಂಪರೆಗಳು ನಿರೂಪಿತವಾಗಿದೆ ಈ ಪುರಾಣಗಳಲ್ಲಿ. ಸೊ ಇದು ಪುರಾಣಗಳ ಒಂದು ಲಕ್ಷಣ.
ಮಾತೆ ಬಲ್ಲಳು ಬಾರ ಈತೆರ ತಾತ ಬಲ್ಲನು ಕೇಳನಿದ ತಾತ ಬಲ್ಲನು ಕೇಳನಿದ.
ಹಾಗೆ ಭಾರತದ ಪುಣ್ಯಕ್ಷೇತ್ರಗಳಲ್ಲಿ kashi ಅತ್ಯಂತ ಪ್ರಸಿದ್ಧಿ ಪಡೆದಿದೆ ಎಂದು ಸೌರ ಪುರಾಣ ಸಾರಿದೆ. ಭಾಗವತ ಪುರಾಣದಲ್ಲೂ ಅದರ ಬಗ್ಗೆ ಉಲ್ಲೇಖವಿದೆ. ಬಹುಮುಖ್ಯ ಸ್ಕಂದ ಪುರಾಣದಲ್ಲಿ ಮಾತ್ರ ಕಾಶಿಯ ಬಗ್ಗೆ ಅನೇಕ ವಿವರಗಳು ದೊರಕುತ್ತವೆ. ವಿಷ್ಣು ಪುರಾಣದಲ್ಲಿ ಕೂಡ ಕಾಶಿಯ ಬಗ್ಗೆ ಪುಣ್ಯಕಥೆ ಬರುತ್ತದೆ. ಮತ್ಸ್ಯ, ಕೂರ್ಮ, ಪದ್ಮ, ವಾಮನ, ಲಿಂಗ, ನಾರದ, ಶಿವ, ಭಾಗವತ, ಮಾರ್ಕಂಡೇಯ, ಅಗ್ನಿ, ವಾರಹ, ಬ್ರಹ್ಮ, ವಾಯು, ಬ್ರಹ್ಮಾಂಡ ಪುರಾಣಗಳಲ್ಲೂ ಕಾ ಕಾಶಿಯ ಬಗ್ಗೆ ಮತ್ತು ಇತರ ದೇವದೇವತೆಗಳ ಬಗ್ಗೆ ವಿವರಗಳು ದೊರೆಯುತ್ತವೆ. ಅತಿ ಪ್ರಾಚೀನ ಧರ್ಮಗ್ರಂಥಗಳಾದ ವೇದಗಳಲ್ಲಿ ಕಾಶಿಯ ಬಗ್ಗೆ ಉಲ್ಲೇಖವಿದೆ. ಅಥರ್ವ ವೇದದಲ್ಲಿ ಕಾಶಿಯ ಜನಪದದ ಬಗ್ಗೆ ವರ್ಣನೆ ಇದೆ. ಭಾರತದ ಪ್ರಾಚೀನ ಮಹಾಕಾವ್ಯಗಳಾದ ಮಹಾಭಾರತ ಮತ್ತು ರಾಮಾಯಣಗಳಲ್ಲಂತೂ ಕಾಶಿಯ ಬಗ್ಗೆ, ಕಾಶಿಯನ್ನು ಆಳಿದ ರಾಜರಾಣಿಯರ ಬಗ್ಗೆ ಅನೇಕ ಕಥೆ, ಪುರಾಣ, ಕಾವ್ಯಗಳ ರಸಧಾರೆಯನ್ನೇ ಕಾಣಬಹುದಾಗಿದೆ. ಕಾಶಿಯ ಪ್ರಾಚೀನತೆಯನ್ನು ಭಾರತದ ಪ್ರಾಚೀನ ಕಾವ್ಯಗಳು, ಧರ್ಮಗ್ರಂಥಗಳು, ಪುರಾಣಗಳು ಅದರ ಹಿರಿಮೆಯನ್ನು, ಪವಿತ್ರತೆಯನ್ನು, ಪ್ರಾಮುಖ್ಯತೆ ಪ್ರಾಮುಖ್ಯತೆಯನ್ನು, ಇದರ ಇತಿಹಾಸವನ್ನು ಹೊಗಳಿ ಹಾಡಿದ್ದಾರೆ. ಅದು ಒಂದು ಪ್ರಮುಖ ಮಹಾನಗರ ಮತ್ತು ರಾಜ್ಯವಾಗಿ ಮಹಾಭಾರತ ವರ್ಣನೆಗೊಂಡಿದೆ. ರಾಜ ದಿವೇದಾಸ ಕಾಶಿಪಟ್ಟಣದ ಪ್ರಪ್ರಥಮ ನಿರ್ಮಾತನೆಂದು ವರ್ಣಿಸಲಾಗಿದೆ. ಮಹಾಭಾರತದ ಅನುಷ್ಠಾನ ಪರ್ವದ ಪ್ರಕಾರ ಯುದ್ಧದಲ್ಲಿ ಅವನ ಸೋಲು ಉಂಟಾಗಿ ಕಾಡಿಗೆ ಓಡಿ ಹೋದ ಪ್ರಕರಣ ದಾಖಲಾಗಿದೆ. ಆದರೆ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಭೀಮಸೇನನ ಮಗ ಕಾಶಿರಾಜ ದಿವೋದಾಸನಿಗೆ ಪ್ರತರ್ಧನ ಎಂಬ ಮಗನಿದ್ದನೆಂದು ವರ್ಣಿಸುತ್ತದೆ. ಇನ್ನು ಮಹಾಭಾರತ ಆಯಿತು, ಈಗ ಬೌದ್ಧ ಧರ್ಮದ ಬಗ್ಗೆ ಮಾತಾಡೋಣ. ಬೌದ್ಧ ಧರ್ಮದ ಅಂಗುಟ್ಟಾಕಾರ ನಿಕಾಯ ಕಾಶಿಯು ಉತ್ತರ ಭಾರತದ ಹದಿನಾರು ಮಹಾರಾಜ್ಯಗಳಲ್ಲಿ ಒಂದಾಗಿದೆ ಎಂದು ವರ್ಣಿಸಲಾಗಿದೆ. ಮಹಾವಿದ್ವಾಂಸ ಪಿ ವಿ ಕಾನೆ ತಮ್ಮ ಗ್ರಂಥ ಹಿಸ್ಟ್ರಿ ಆಫ್ ಧರ್ಮಶಾಸ್ತ್ರ ಧರ್ಮಶಾಸ್ತ್ರದಲ್ಲಿ ಈ ವಿಷಯದ ಬಗ್ಗೆ ಕೂಲಂಕುಷವಾಗಿ ಚರ್ಚಿಸಿದ್ದಾರೆ. ಸ್ಕಂದ ಪುರಾಣದಲ್ಲಿ kashi ಉತ್ಪತ್ತಿ ಬಗ್ಗೆ ಹೀಗೆ ಹೇಳಿದೆ. ಮಹಾಪ್ರಳಯ ಕಾಲದಲ್ಲಿ ಎಲ್ಲವೂ ನಾಶವಾಗಿ, ಸಕಲ ಪ್ರಾಣಿಗಳು ನಾಶವಾಗಿ, ಎಲ್ಲೆಡೆ ಕತ್ತಲಾಗಿ, ಸೂರ್ಯ ಚಂದ್ರ ಗ್ರಹ ನಕ್ಷತ್ರಾದಿ ಎಲ್ಲವೂ ನಷ್ಟಗೊಂಡಿರಲಾಗಿ, ಉಳಿದಿದ್ದು ಕೇವಲ ಪರಬ್ರಹ್ಮ ಮಾತ್ರ. ಈ ನಿರ್ವಿಕಾರ ಸತ್ಯಸ್ವರೂಪಿ ಜ್ಞಾನಮಯ ಆನಂದ ಪೂರ್ಣ ಬ್ರಹ್ಮನಿಗೆ ಕ್ರಮೇಣ ತಾನು ಅನೇಕ ರೂಪ ಪಡೆಯಬೇಕೆಂಬ ಬಯಕೆ ಆಗಿ ತನ್ನ ಸ್ವಇಚ್ಛೆಯಿಂದ ಮಾಯಾ ಪ್ರಧಾನ ಪ್ರಕೃತಿ ಶಕ್ತಿ ಎಂಬುದನ್ನು ಪ್ರೇರೇಪಿಸಿ ಈ ಪ್ರಪಂಚದ ಸೃಷ್ಟಿ ತನ್ನ ಪುರುಷ ಪ್ರಧಾನ ಜ್ಞಾನಶಕ್ತಿಯಿಂದ ನಿರ್ಮಿಸಿದನು. ಪ್ರಪಂಚ ಸೃಷ್ಟಿಯಾದೊಡನೆ ಅತ್ಯಂತ ಸುಂದರ ಪರಮಾನಂದಕರವಾದ ಒಂದು ಕ್ಷೇತ್ರದಲ್ಲಿ ವಿಹರಿಸತೊಡಗಿದ ತೊಡಗಿದಾಗ ಆ ಕ್ಷೇತ್ರವನ್ನು ಆನಂದವನ ಎಂದು ಕರೆದು ಕರೆಯತೊಡಗಿದ. ಪ್ರಳಯ ಕಾಲದಲ್ಲೂ ಈ ಪುರುಷ ಪ್ರಕೃತಿಯರು ಈ ಕ್ಷೇತ್ರ ಬಿಟ್ಟು ಹೋಗದಿರುವ ಕಾರಣಕ್ಕೆ ಇದನ್ನು ಅವಿಮುಕ್ತ ಕ್ಷೇತ್ರವೆಂದು ಹೆಸರಿಟ್ಟರು. ಪುರುಷನು ತನ್ನ ಬಲ ಬದಿಯ ದೇಹದಿಂದ ವಿಷ್ಣುವನ್ನು ಅವತರಿಸಿ ತನ್ನ ಪಕ್ಕದಲ್ಲಿ ನಿಲ್ಲಿಸಿಕೊಂಡು ಅವನೇ ಪುರುಷೋ ಪುರುಷೋತ್ತಮನೆಂದು ಸಾರಿ ಎಲ್ಲ ಸತ್ಯ ಗುಣ ಸಂಪತ್ತು ಹೊಂದಿರುವನ್ನಾಗಿ ಮಾಡಿದನು. ಪುರಾಣಗಳ ಪ್ರಕಾರ ಮನು ವೈವಸ್ವತ ಎಂಬ ಪ್ರಾಚೀನ ರಾಜನಿಂದ ಎಲ್ಲ ಪ್ರಮುಖ ರಾಜವಂಶಗಳು ಭಾರತವನ್ನು ಆಳಿದನೆಂದು ಸಾರಿದೆ.
ಜಲ ಭರತ ಬಾಹುಬಲಿಯು ದೃಷ್ಟಿ ಜಲ ಮಲ್ಲಯುದ್ಧ ಕೈಗೊಂಡರು. ದೃಷ್ಟಿಸಿ ನೋಡಿದನು ತದಿನ್ನ ತಗದಿತ್ತ ಧೀಂ ತತ್ತದಿ ಧೀಂ ತತ್ತದಿ ಧೀಂ ತತ್ತದಿ ಧೀಂ ತತ್ತದಿ ದೀಂ ತತ್ತೋಂ ತದಿ ಕುತಕ ತಯ್ಯ ತಯ್ಯ ದಿನ ತತ್ತೋಂ ತದಿ ಕುತಾದೇಯೇ ತತ್ತೋಂ ತದಿ ಕುತಕ ತಯ್ಯ ತಯ್ಯ ದಿನ ತತ್ತೋಂ ತದಿ ಕುತ ದೇಂ they.
ಪ್ರಾಚೀನ ಬೌದ್ಧ ಧರ್ಮ ಗ್ರಂಥ ಅಂಗುತ್ತರ ನಿಕಾಯದಲ್ಲಿ ಉಲ್ಲೇಖಿಸಿದ ಹದಿನಾರು ಪ್ರಾಚೀನ ಜನಪದಗಳಾದ ಕಾಶಿ, ಕೋಸಲ, ಅಂಗ, ಮಗಧ, ವಜ್ಜಿ, ಮಲ್ಲ, ಚೇಟಿಯ, ವಂಶ, ಕುರು, ಪಾಂಚಾಲ, ಮತ್ಸ್ಯ ಅಂದರೆ ಮತ್ಸ್ಯ, ಸುರಸೇನ, ಅಸ್ಸಕ, ಆವಂತಿ, ಗಾಂಧಾರ, ಕಾಂಬೋಜಗಳಲ್ಲಿ ಕಾಶಿ ಮತ್ತು ಕೋಸಲ ಪ್ರಮುಖ ರಾಜ್ಯಗಳಾಗಿದ್ದನ್ನು ಗಮನಿಸಬಹುದಾಗಿದೆ. ಸಂಸ್ಕೃತ ಕಾವ್ಯಗಳಲ್ಲಿ ಕಾಶಿಯ ವರ್ಣನೆಯನ್ನು ವಿಪುಲವಾಗಿ ಕಾಣಬಹುದಾಗಿದೆ. ಉದಾಹರಣೆಯಾಗಿ ಲಕ್ಷ್ಮೀಶಧರನ ತೀರ್ಥ ವಿವೇಚಕಾಂಡ, ನಾರಾಯಣ ಭಟ್ಟನ ತೀರ್ಥಲಿ ಸೇತು, ವಾಚಸ್ಪತಿಯ ಚತುರ್ವರ್ಗ ಚಿಂತಾಮಣಿ ಇತ್ಯಾದಿಗಳಲ್ಲಿ ಕಾಶಿಯ ವರ್ಣನೆ ಬರ್ತದೆ. ಸಂಸ್ಕೃತ ಕಾವ್ಯ ಮತ್ತು ಬೌದ್ಧರ ಕಾವ್ಯಗಳಲ್ಲಿ ಕಾಶಿ ಬಗ್ಗೆ ವರ್ಣನೆ ಎಲ್ಲ ಇದೆ ಅಂತ ಹೇಳಿ ಆಯಿತು. ಇನ್ನು ಪ್ರಾಚೀನ ಗ್ರೀಕ್ ಇತಿಹಾಸಕಾರದ್ದು ಅವನ ಬಗ್ಗೆ ನಾವು ಮಾತಾಡೋಣ, ಅವನ ಬಗ್ಗೆ ಸ್ವಲ್ಪ ಇವತ್ತು ತಿಳ್ಕೊಳ್ಳೋಣ. ಪ್ರಸಿದ್ಧ ಪ್ರಾಚೀನ ಗ್ರೀಕ್ ಇತಿಹಾಸಕಾರ ಟೊಲೊಮಿ ಅಂತ ಕರೀತಾರೆ. ಅವನ ಆ ಕಸೀಡಾ ಅಂತ ಒಂದು ಪುಸ್ತಕ ಬರೆದಿದ್ದಾನೆ, ಅಥವಾ ಕಸೀಡಿಯಾ ಅಂತ ಕರೀತಾನೆ. ಆ ಗ್ರಂಥದಲ್ಲಿ ಕಾಶಿಯನ್ನು ಹೆಸರಿಸಿರಬಹುದು ಎಂದು ಊಹಿಸಲಾಗಿದೆ.
ಕಾಸೀಡಾ ಅಥವಾ ಕಾಸಿಡಿಯಾ ಅಂತ ಕರೀತಾನೆ ಕಾಶಿಗೆ ಅವನು. ಅದೇ ಇರಬೇಕು, ಅದು ಕಾಶಿ ಬಗ್ಗೆನೇ ಹೇಳಿರಬೇಕು ಅಂತ ಒಂದು ಊಹೆ ಊಹೆ ಅದು ಊಹೆ ಅದು ಅದ್ರ ಬಗ್ಗೆ ಇನ್ನೂ ಸರಿಯಾಗಿ ಅದು ಹೊರಗೆ ಬಂದಿಲ್ಲ, ಅದು ವಸ್ತುಸ್ಥಿತಿ ಗೊತ್ತಾಗಿಲ್ಲ. ಆದರೆ ಪಾಲಿ ಸಾಹಿತ್ಯದಲ್ಲಿ, ನಮ್ಮ ದೇಶದ ಪಾಲಿ ಸಾಹಿತ್ಯ ಇದೆಯಲ್ಲ, ಅದರಲ್ಲಿ ವಾರಣಾಸಿಯನ್ನು ಕೇತಮತಿ, ಸುರಂಧನ, ಸುದಸ್ಸನ, ಬ್ರಹ್ಮವರ್ಧನ, ಪುಷ್ಪವತಿ, ರಮ್ಯಾ ಮತ್ತು ಮೋಲಿನಿ ಎಂದು ವಿವರಿಸಲಾಗಿದೆ. ಪ್ರಸಿದ್ಧ ಇಂಗ್ಲೀಷ್ ಸಾಹಿತಿ ಎಂ ಎ ಶೆರಿಂಗ್ ಅಂತ ಅವನು ಪುಸ್ತಕ ಬರೆದಿದ್ದಾನೆ ಕಾಶಿ ಬಗ್ಗೆ. ಅವನು ಈ ರೀತಿ ಹೇಳಿದ್ದಾನೆ ಕಾಶಿ ಬಗ್ಗೆ ಇಂಗ್ಲೀಷ್ನಲ್ಲಿ: Those of Mathura, Kosambi and Kashi are Benares on Jamuna and Ganges, Ujjain, Surat and Dwarka, the arteries of the land and sea trade of the West were the capitals of powerful states, but none of them except Kashi or Benares ever attained the commanding position held by Babylon and Nineveh in Babylonia and Assyria. When Babylon was struggling with Nineveh for supremacy, when Tyre was planting her colonies, when Athens was growing in strength before Rome had become known, or Greece had contended with Persia, or Cyrus had attended luster to the Persian monarchy, or Nebuchadnezzar had captured Jerusalem, and the inhabitants of Judea had been carried into captivity, Varanasi had already risen to greatness, if not to glory. Nay, she may have heard of the fame of Solomon and have sent her ivory, her apes, and her peacocks to adorn his palaces. ಶೆರಿಂಗ್ನ ಈ ಉದ್ಗಾರ ಕಾಶಿಯ ಪ್ರಾಚೀನತೆ ಬಗ್ಗೆ. ಇದಿಷ್ಟು ಇಂದಿನ ಸಂಚಿಕೆಯ ವಿವರಣೆಗಳು. ಮುಂದಿನದು ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಸೋಣ. ನಮಸ್ಕಾರ.